Welcome to my channel HRK Lifestyle. Please subscribe the channel and click a bell button for more videos.
ಮದರಂಗಿಯಲ್ಲಿ ಮನಸ್ಸಿನ ರಂಗು ಮೂಡಿದೆ, ಮದರಂಗಿಯಲ್ಲಿ ಮನಸ್ಸಿನ ರಂಗು ಮೂಡಿದೆ, ಬಾಸಿಂಗದಲ್ಲಿ ಕನಸಿನ ಮುತ್ತು ತೂಗಿದೆ.
ಬನ್ನಿ ಕುಣಿಯೋಣ ಎಲ್ಲ ಸೇರಿ, ನಲಿಯೋಣ ಶುಭ ಕೋರಿ, ಉಲ್ಲಾಸದಲ್ಲಿ ಈ ದಿನ. ಬಾಳ ದಾರಿಲಿ ಹೊಸ ಜೋಡಿ ಹೊರಟಿದೆ ಜೊತೆಗೂಡಿ, ಎಲ್ಲೆಲ್ಲೂ ತಳಿರು ತೋರಣ.
ಮದರಂಗಿಯಲ್ಲಿ ಮನಸ್ಸಿನ ರಂಗು ಮೂಡಿದೆ, ಬಾಸಿಂಗದಲ್ಲಿ ಕನಸಿನ ಮುತ್ತು ತೂಗಿದೆ.
ಆಟದ ಬಯಲಿನ ಆಟವ ತೊರೆದು ನೂತನ ಪುಟವನು ತೆರೆ.
ಮದುವೆ ಅನ್ನೋದು ಪ್ರತಿಯೊಬ್ಬರ ಲೈಫಲ್ಲೂ ಕೂಡ ಒಳ್ಳೆ ಮೆಮೊರಿ ಆಗಿರುತ್ತೆ, ಪ್ರತಿಯೊಬ್ಬರ ಕನಸು ಕೂಡ ಆಗಿರುತ್ತೆ. ಹಾಗೆ ನಾನು ಅಂದ್ಕೊಂಡಿದ್ದಕ್ಕಿಂತ ತುಂಬ ಚೆನ್ನಾಗೇ ನಮ್ಮ ಮದುವೆನ ನಮ್ಮಮ್ಮ ಮಾಡಿಕೊಟ್ರು, ತುಂಬ ಖುಷಿ ಆಗುತ್ತೆ. ಮತ್ತು ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ಮದುವೆ ಆಗೋ ಟೈಮಲ್ಲಿ ಮುಂದೆ ನಿಂತು ಓಡಾಡಿ ಮದುವೆ ಎಲ್ಲ ಮಾಡಿಕೊಡೋಕ್ಕೆ ಯಾರೂ ಇರಲಿಲ್ಲ. ಯಾಕೆಂದರೆ ಅಪ್ಪನ ಸಪೋರ್ಟ್ ಇಲ್ಲ ಮದುವೆಗೆ, ಇನ್ನು ತಮ್ಮ ಡೆಮ್ ಆ್ಯಂಡ್ ಡಫ್ ಆಗಿದ್ದ. ಸೊ ಅಮ್ಮ ಒಬ್ಬರೇ ಓಡಾಡಬೇಕಾಗಿತ್ತು ಎಲ್ಲ ಕಡೆ. ಇನ್ನು ನಾನು ಕೂಡ ಹೆಲ್ಪ್ ಮಾಡೋಕ್ಕಾಗ್ತಾ ಇರಲಿಲ್ಲ, ಯಾಕೆಂದರೆ ನಾನೇ ಮದುವೆ ಹೆಣ್ಣಲ್ವಾ, ಅದಕ್ಕೋಸ್ಕರ. ಸೊ ಈ ಟೈಮಲ್ಲಿ ನನ್ನ ಕ್ಲೋಸ್ ಫ್ರೆಂಡ್ ಒಬ್ಬರು ನಮಗೆ ತುಂಬ ಹೆಲ್ಪ್ ಮಾಡಿದ್ರು. ದುಡ್ಡೆಲ್ಲ ಅಮ್ಮನೇ ಕೊಟ್ಟರು ಮುಂದೆ ನಿಂತ್ಕೊಂಡು ಪ್ರತಿಯೊಂದು ಕೆಲಸನೂ ಅವ್ರ ಮನೆ ಜವಾಬ್ದಾರಿ ಥರ ತಗೊಂಡು ಎಲ್ಲ ಓಡಾಡಿ ಎಲ್ಲ ಮದುವೆ ಮಾಡಿಕೊಟ್ರು. ಅವ್ರಿಗೆ ಯಾವಾಗಲೂ ಥ್ಯಾಂಕ್ಫುಲ್ ಆಗಿರ್ತೀವಿ, ಅವ್ರ ಋಣ ನಮ್ಮ ಮೇಲೆ ಇದೆ ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿ ಎಲ್ಲನೂ ಮುಂದೆ ನಿಂತ್ಕೊಂಡು ಎಲ್ಲ ಕಡೆ ನಮ್ಮದೇ ಮನೆ ಅನ್ನೋ ಥರ ತುಂಬ ಓಡಾಡಿ ಮದುವೆ ಮಾಡಿಕೊಟ್ರು. ಅವರಿಗೆ ತುಂಬ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತು ನಮ್ಮಮ್ಮ ಕೂಡ ತುಂಬ ಅಂದರೆ ತುಂಬ ಖುಷಿಯಿಂದ ಮದುವೆ ಮಾಡಿಕೊಟ್ಟಿದ್ದಾರೆ. ಎಲ್ಲ ಕಡೆ ಓಡಾಡಿಕೊಂಡು ಅವ್ರಿಗೆ ಒಂದು ಕಡೆ ಖುಷಿ ಇದ್ದರೆ ಮದುವೆ ಆಗ್ತಿದೆ ಅಂತ, ಒಂದು ಕಡೆ ಟೆನ್ಷನ್ ಇತ್ತು.
ಯುವ ಸಮಯ.
ಕೈಯಲ್ಲಿರಲು ಮಾಲೆ, ಕಣ್ಣಿನಲ್ಲಿ ಪ್ರಾಣ, ತೆರೆಯೊಂದು ಸರಿದಾಗ ಸಂಜೀವನ.
ಅಕ್ಷತೆಯು ಈಗ ನಾಚುತ್ತ ಕೆಂಪಗಾಗಿದೆ, ಮದರಂಗಿಯಲ್ಲಿ ಮನಸ್ಸಿನ ರಂಗು ಮೂಡಿದೆ.
ಈ ದಿನ.
ಬಾಳ ದಾರಿಲಿ ಹೊಸ ಜೋಡಿ ಹೊರಟಿದೆ ಜೊತೆಗೂಡಿ, ಎಲ್ಲೆಲ್ಲೂ ತಳಿರು ತೋರಣ.
ಬಲಗಾಲ ನಿಟ್ಟು ಬಾಳಿಂದು ಒಳಗೆ ಬಂದಿದೆ.
ಮಾಂಗಲ್ಯಂ ತಂತುನಾನೇನ ಮಮ ಜೀವನ ಹೇತುನಾ ಕಂಠೇ ಬಧ್ನಾಮಿ ಸುಭಗೆ ತ್ವಂ ಜೀವ ಶರದಾಂ ಶತಂ. ಮಾಂಗಲ್ಯಧಾರಣ ಮುಹೂರ್ತಸ್ತು ಮುಹೂರ್ತಾಸ್ತುತೆ ಭವಂತ.
ನನ್ನ ಬದುಕಿನ ಎಲ್ಲ ಪುಟದಲ್ಲೂ ನಿನ್ನದೇ ಮುನ್ನುಡಿ, ನನ್ನ ಎದೆಯಲಿ ನೀನೆ ತೆರೆದಿಹೆ ಕನಸಾಂಗಡಿ.
ನಿನ್ನ ಪ್ರೇಮವು ಅನಿವಾರ್ಯವು ಉಸಿರಾಟಕ್ಕೆ ಇನ್ನು.
ಫೈನಲಿ ನಮ್ಮ ಮದುವೆ ತುಂಬ ಅಂದರೆ ತುಂಬ ಚೆನ್ನಾಗಿ ನಡೆದಿದೆ. ಸೊ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಹೀಗೆ ಮಾಡೋದ್ರಿಂದ ನಾನು ಮಾಡೋ ಎಲ್ಲ ವಿಡಿಯೋದ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಅಂತ ಹೇಳ್ತೀನಿ. Thank you so much. ಹೀಗೆ ಸಪೋರ್ಟ್ ಮಾಡ್ತಾಯಿರಿ.